ನಮಸ್ಕಾರ ರೀ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅನ್ಕೊಂಡ. ಇವತ್ತಿನ ವಿಡಿಯೋ ಏನಂದ್ರ, ಡಿಸೆಂಬರ್ 1ನೇ ತಾರೀಕಿಗೆ ಏಕಾದಶಿ ಐತ್ರಿ. ಏಕಾದಶಿ ದಿನ ಇರೋದ್ರಿಂದ ಯಾವ ರೀತಿ ರಾಯರಿಗೆ ಪೂಜೆಯನ್ನ ಮಾಡಬೇಕು, ಯಾವ ತರ ವೃತ್ತವನ್ನು ಮಾಡಬೇಕು, ಯಾರೆಲ್ಲ ಉಪವಾಸ ಇರಬೇಕು, ಏನೆಲ್ಲ ನಿಯಮವನ್ನ ಪಾಲಿಸಬೇಕು ಅನ್ನೋದನ್ನ ಈ ವಿಡಿಯೋದಾಗ ಪೂರ್ತಿಯಾಗಿ ತಿಳಿಸೀನ್ರಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಐಕನನ್ನ ಪ್ರೆಸ್ ಮಾಡ್ರಿ. ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಡಿಸೆಂಬರ್ 1ನೇ ತಾರೀಕಿಗೆ ಏಕಾದಶಿ ಇರೋದ್ರಿಂದ ನಾವು ರಾಯರಿಗೆ ಯಾವ ರೀತಿ ಉಪವಾಸ ಇರಬೇಕು, ಸ್ವಲ್ಪ ಜನಕ್ಕೆ ಗೊತ್ತಿರ್ತೈತಿ, ಒಂದ್ ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. ಅದಕ್ಕಾಗಿ ಈ ಉಪವಾಸ ಯಾವ ರೀತಿ ಮಾಡಬೇಕು ಅನ್ನೋರ್ಗ ನಿರಂಕಾರ ಉಪವಾಸ ಅಂದ್ರ ನಿಟ್ಟು ಉಪವಾಸ ಅಂತಾರ. ನಿರಂಕಾರ ಉಪವಾಸ ಇರ್ತಾರೆ. ಒಂದ್ ಹನಿನೂ ನೀರ್ ಕುಡಿಲಾರ್ದನ ಉಪವಾಸನ ಮಾಡ್ತಾರೆ. ಒಂದ್ ಹನಿ ನೀರ್ ಕುಡಿಲಾರ್ದ ಉಪವಾಸ ಮಾಡಾಕ್ ಆಗುದಿಲ್ಲ ನಮಗ ಅಣ್ಣವ್ರು ಅಂದ್ರ, ಇಷ್ಟೆಲ್ಲ ನಿರಂಕಾರ ಪೂರ್ತಿ ಒಂದಿನ ಮಾಡಾಕ್ ಬರೋಂಗಿಲ್ಲ ನಮಗ ಅಣ್ಣವ್ರು. ಸಂಜೆ ಮುಂದ ನಾವೇನಾದ್ರೂ ತಿಂತೀವಿ ಅನ್ನೋರು ಅವಲಕ್ಕಿಯನ್ನ ಮಾಡ್ಕೋಬೋದ್ರಿ. ಇಲ್ಲಾಂದ್ರ ಹಣ್ಣಿನ ರಸವನ್ನು, ಹಣ್ಣಿನ ಜ್ಯೂಸನ್ನು ಮಾಡ್ಕೊಂಡ್ ಕುಡಿಬೋದು. ಆದ್ರೆ ಅವಲಕ್ಕಿ ಮಾಡ್ಕೊಂಡ್ ತಿನ್ನೋರು ಈರುಳ್ಳಿ ಹಂಗ ಬೆಳ್ಳುಳ್ಳಿ, ಈರುಳ್ಳಿ ಅಂದ್ರ ಉಳ್ಳಾಗಡ್ಡಿ ಇದನ್ನ ಹಾಕ್ಬಾರ್ದ್ರಿ. ಅವಲಕ್ಕಿಗೆ ಹಾಕ್ಲಾರ್ದನ ನೀವ ಸೇವಿಸ್ಬೇಕಾಕತಿ. BP, sugar ಏನಾದ್ರೂ ಅನಾರೋಗ್ಯದಿಂದ ಇದ್ದವರು ಉಪವಾಸನ ಮಾಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ರಾಯರ ಭಕ್ತರು ಎಲ್ಲಾರು ಆರಾಮಾಗಿ ಕ್ಷೇಮವಾಗಿ ಇರೋದ ರಾಯರ ಆಸೆ ಆಗಿರ್ತೈತಿ. ಆರಾಮ್ ಇರ್ಲಾರ್ದವ್ರು ಉಪವಾಸ ಮಾಡೋದ್ರಿಂದ ಇನ್ನಷ್ಟು ಅವ್ರಿಗೆ ತ್ರಾಸ ಆಗ್ತೈತಿ. ಅನಾರೋಗ್ಯ ಇದ್ದವ್ರು ಉಪವಾಸವನ್ನ ಮಾಡಾಕ ಹೋಗ್ಬ್ಯಾಡ್ರಿ. ಯಾವ ರೀತಿ ಪೂಜೆ ಮಾಡ್ಬೇಕನ್ನೋದನ್ನ ಹೇಳ್ತೀನಿ ಕೇಳ್ರಿ. ರಾಯರಿಗೆ ಮೂರ್ತಿ ಇತ್ತಂದ್ರ, ನಿಮ್ ಕಡೆ ರಾಯರ ಮೂರ್ತಿ ಇತ್ತಂದ್ರ ರಾಯರ ಮೂರ್ತಿಗೆ ಅಭಿಷೇಕವನ್ನ ಮಾಡ್ಬೇಕು. ಯಾವ್ದ ಹಾಲಿನಿಂದ ಅಲ್ಲ, ಹಣ್ಣಿನಿಂದ ಅಲ್ಲ, ಬರೇ ನೀರಿನಿಂದ ರಾಯರ ಮೂರ್ತಿಗೆ ಅಭಿಷೇಕವನ್ನ ಮಾಡ್ಬೇಕಾಗತ್ರಿ. ನೀರಿನಿಂದ ರಾಯರಿಗೆ ಅಭಿಷೇಕವನ್ನ ಮಾಡಿ ಗಂಧದ ತಿಲಕವನ್ನ ರಾಯರಿಗೆ ಹಚ್ಬೇಕ್ರಿ. ಮತ್ತ ನೀವೇನ ರಾಯರಿಗೆ ಅಭಿಷೇಕ ಮಾಡಿರ್ತಿರಲ್ಲ ನೀರ, ಅದನ್ನು ಸಹ ನೀವ ಉಪವಾಸ ಇದ್ದಾರ ಸೇವನೆ ಮಾಡ್ಬ್ಯಾಡ್ದ್ರಿ. ನೀರೇನಿರ್ತದಲ್ಲ, ನೀವು ಅಭಿಷೇಕ ಮಾಡಿದ ನೀರನ್ನು ಸಹ ನೀವು ಸೇವನೆ ಮಾಡಬಾರ್ದು, ತಲೆ ಇಟ್ಕೋರಿ. ಮೂರ್ತಿಗೆ ಗಂಧದ ತಿಲಕವನ್ನ ಇಡ್ಬೇಕ್ರಿ. ಇಟ್ಟ ಮೇಲೆ ಯಾವ್ದ ರೀತಿ ಹೂವಿನ ಅಲಂಕಾರ ಮಾಡ್ಬೇಡ್ರಿ. ಬರೇ ತುಳಸಿ ದಳದ ಅಲಂಕಾರವನ್ನು ಏಕಾದಶಿ ದಿನ ರಾಯರಿಗೆ ತುಳಸಿ ದಳದ ಅಲಂಕಾರವನ್ನ ಮಾತ್ರ ಮಾಡ್ಬೇಕ್ರಿ. ಇನ್ನ ಫೋಟೋ ಐತಿ ನಮ್ ಕಡೆ, ವಿಗ್ರಹ ಇಲ್ಲ ಅನ್ನೋರು ಫೋಟೋವನ್ನ ನೀಟಾಗಿ ಒರ್ಸ್ಕೋರಿ. ಒರ್ಸ್ಕೊಂಡ್ಮೇಲೆ ಅದಕ್ಕೆ ಗಂಧದ ತಿಲಕವನ್ನ ಇಟ್ಟ ಅದಕ್ಕೂ ಸಹ ಹೂವಿನ ಅಲಂಕಾರ ಬೇಡ, ತುಳಸಿ ದಳದ ಅಲಂಕಾರವನ್ನ ಮಾಡ್ರಿ. ಏಕಾದಶಿ ದಿನ ಯಾವುದೇ ವ್ರತ ಇರೋದಿಲ್ಲ ರಾಯರಿಗೆ. ಏಕಾದಶಿ ದಿನ ರಾಯರಿಗೆ ಯಾವುದೇ ತರಹದ ವ್ರತ ಇರೋದಿಲ್ಲ. ಎಲ್ಲರೂ ರಾಯರಿಗೆ ಬರೀ ಪೂಜೆನ ಅಷ್ಟ ಮಾಡ್ಬೇಕಾಕತಿ. ಯಾಕಂದ್ರ ಅವತ್ತ ಏಕಾದಶಿ ಇರ್ತೈತಿ. ಡಿಸೆಂಬರ್ 1ನೇ ತಾರೀಕಿನಂದು ಏಕಾದಶಿ ಇರೋದ್ರಿಂದ ಪೂಜೆಯನ್ನ ಹೆಂಗ್ ಮಾಡ್ಬೇಕು, ಉಪವಾಸ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಾಗ ನಿಮ್ಗ ಹೇಳಿನಿ. ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ.
ತುಂಬಾ ಜನ ನಂಗೆ ಸಪೋರ್ಟ್ ಮಾಡಾಕತ್ತೀರಿ, ಸಪೋರ್ಟ್ ಮಾಡಾಕತ್ತೀನಿ. ಅದಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಎಲ್ಲಾರು ಕಮೆಂಟ್ ಮಾಡಿ ತಿಳಿಸಾಕತ್ತೀರಿ. ಚಲೋ ತಂಗಿ ಎಲ್ಲಾರು ನಂಗೆ ರೆಸ್ಪಾನ್ಸ್ ಮಾಡಿರಿ. Thank you so much.